ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಕಾಂಗ್ರೇಸ್ ಅಭ್ಯರ್ಥಿ ಡಿ ಟಿ ಶ್ರೀನಿವಾಸ್ ರವರು ಮತಯಾಚನೆ. ಶ್ರೀನಿವಾಸಪುರ ತಾಲೂಕಿಗೆ ಆಗ್ನೇಯ ಶಿಕ್ಷಕರ ಕ್ಷೇತ್ರ ಚುನಾವಣೆ ಪ್ರಚಾರಕ್ಕೆ ಆಗಮಿಸಿದ್ದು, ಕಾಂಗ್ರೆಸ್ ಅಭ್ಯರ್ಥಿ ಡಿ ಟಿ ಶ್ರೀನಿವಾಸ್ ರವರು ಶ್ರೀನಿವಾಸಪುರ ತಾಲೂಕಿನ ಏನುಮರೆಪಲ್ಲಿ ಶ್ರೀ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಾಲಯಕ್ಕೆ ಭೇಟಿ ನೀಡಿ ವಿಶೇಷ ಪೂಜೆ ಸಲ್ಲಿಸಿ ನಂತರ ತಾಲೂಕಿನ ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಹಾಗೂ ಶಿಕ್ಷಕರ ಜೊತೆ ಸಭೆಯನ್ನು ನಡೆಸಿ ಮತಯಾಚನೆ ಮಾಡಿದರು. ಸಭಿಕರೊಂದಿಗೆ ಅಭ್ಯರ್ಥಿ ಡಿ ಟಿ ಶ್ರೀನಿವಾಸ್ರವರು ಮಾತನಾಡಿ, ಐದು ಜಿಲ್ಲೆಗಳಲ್ಲಿ ಉತ್ತಮ ಸ್ಪಂದನೆ ಸಿಗುತ್ತಿದೆ. ಶಿಕ್ಷಕರು ಹಲವು ಸಮಸ್ಯೆಗಳ ಬಗ್ಗೆ ಮಾಹಿತಿ ನೀಡಿದ್ದಾರೆ. ಏಳನೇ ವೇತನದ ಬಗ್ಗೆ ಹಾಗೂ ಎನ್ಪಿಎಸ್ ರದ್ದು ಮಾಡಿ ಒಪಿಎಸ್ ಜಾರಿಗೊಳಿಸುವಂತೆ ಒತ್ತಾಯಿಸುತ್ತಿದ್ದು, ಎಲ್ಲಾ ಸಮಸ್ಯೆಗಳ ಕುರಿತು ಸರ್ಕಾರದ ಗಮನಕ್ಕೆ ತಂದು ರಾಜ್ಯದಲ್ಲಿ ನಮ್ಮದೇ ಸರ್ಕಾರ ಇರುವ ಕಾರಣ ಶಿಕ್ಷಕರ ಸಮಸ್ಯೆಗಳು ಬಗೆಹರಿಸುತ್ತೇವೆಂದರು. ಹಿಂದೆ ಸಿದ್ದರಾಮಯ್ಯರವರು ಮುಖ್ಯಮಂತ್ರಿಗಳಾಗಿದ್ದಾಗ ಆರನೇ ವೇತನ ಆಯೋಗವನ್ನು ನಮ್ಮ ಸರ್ಕಾರ ಸ್ವೀಕಾರ ಮಾಡಿತ್ತು. ಈಗ ಸಿದ್ದರಾಮಯ್ಯರವರೇ ಮುಖ್ಯಮಂತ್ರಿಗಳಾಗಿದ್ದಾರೆ. ಏಳನೇ ವೇತನ ಆಯೋಗದ ವರದಿಯನ್ನು ಸ್ವೀಕಾರ ಮಾಡಿದ್ದಾರೆ. ಚುನಾವಣೆಯ ನೀತಿ ಸಂಹಿತೆ ಮುಗಿದ ನಂತರ ಜಾರಿಗೆ ಬರುತ್ತದೆ. ಐದು ಜಿಲ್ಲೆಗಳಲ್ಲಿ ಉತ್ತಮ ಸ್ಪಂದನೆ ಸಿಕ್ಕಿದೆ. ಎಲ್ಲಾ ರೀತಿಯ ಸಹಕಾರ ನಮಗೆ ಸಿಗುತ್ತದೆ. ನಮ್ಮ ಸಮಸ್ಯೆಗಳನ್ನು ಸರ್ಕಾರ ಕಟಿಬದ್ಧವಾಗಿ ಪೂರೈಸುತ್ತದೆ ಎಂದು ತಿಳಿಸಿದರು.
ಅವರೇಜು ನೂರ ಎಂಬತ್ತು ಎಮ್ ಎಲ್ ಎ ಕಾನ್ಸ್ಟಿಟ್ಯೂನ್ಸಿಯಿಂದ ಬಂದಿದ್ದು ಹೇಳಿದ್ರು. ಹಿಂದೆ ಮುಖ್ಯಮಂತ್ರಿಗಳಾಗಿದ್ದಾಗ ಆರನೇ ವೇತನ ಆಯೋಗನ ನಮ್ಮ ಸರ್ಕಾರ ಅಕ್ಸೆಪ್ಟ್ ಮಾಡ್ತು ಸಿದ್ದರಾಮಯ್ಯನವರು. ಈಗ ಅವರೇ ಮುಖ್ಯಮಂತ್ರಿಗಳಾಗಿದ್ದಾರೆ. ಏಳನೇ ವೇತನ ಆಯೋಗದ ವರದಿನ ಆಲ್ರೆಡಿ ಅಕ್ಸೆಪ್ಟ್ ಮಾಡಿದ್ದಾರೆ. ಚುನಾವಣೆ ಕೋಡ್ ಆಫ್ ಕಂಡಕ್ಟ್ ಮುಗಿದಿದ ತಕ್ಷಣ ಜಾರಿಗೆ ಬರುತ್ತೆ ಅಂತೆಲ್ಲ ನೀವೆಲ್ಲ ಟೀಚರ್ಸ್ ಹತ್ರ ಕೇಳ್ಬೋದಲ್ಲ ಅಂತ ಕೇಳಿದೆ ನಾನು. ಅದು ನನ್ನ ಸಂಘಟನೆ ಜೊತೆ ಜೊತೆಯಲ್ಲೇ ನಮ್ಮ ಇಶ್ಯೂ ಹೇಳುತ್ತಾನೆ, ಪಕ್ಷ ಏನು ಮಾಡುತ್ತೆ. ಎರಡನೇದು ಹೇಳುತ್ತೆ, ಎರಡು ಸಾವಿರದ ಆರರಲ್ಲಿ ಜಂಟಿ ಸರ್ಕಾರ ಇದ್ದಾಗ, ಕುಮಾರಸ್ವಾಮಿ ಮತ್ತು ಇವರಿದ್ದಾಗ, ಕೇಂದ್ರದಲ್ಲಿ ವಾಜಪೇಯಿ ಇದ್ದಾಗ ನ್ಯಾಷನಲ್ ಪೆನ್ಷನ್ ಸ್ಕೀಮ್ ತಂದರು. ಇವತ್ತು ಶಿಕ್ಷಕರೆಲ್ಲ ನಿವೃತ್ತಿ ನಂತರ ಅತಂತ್ರ ಆದರು. ಆವತ್ತೇನು ಹೇಳಿದ್ರು, ನೀವು ಹೋಗ್ತಿದ್ದಂಗೆ ಕೋಟಿಗಟ್ಟಲೆ ನೀವು ಮನೆಗೆ ತೊಗೊಂಡು ಹೋಗ್ತೀರಿ ಅಂತ ಹೇಳಿದರು. ಇದೇ ತಾನೇ ಸತ್ಯ ಹೇಳಿದ್ದಿದ್ದು ಅವರು. ನಿಮ್ಗೇನಪ್ಪ ನಿವೃತ್ತಿ ಆಯ್ತಾನೆ ಒಬ್ಬೊಬ್ರಿಗೂ ಕೋಟಿ ಬ್ಯಾಗಲ್ಲಿ ಹೊತ್ಕೊಂಡು ಹೋಗ್ತೀರ. ಇವ್ರು ಮಾಡಿದ್ದೇನೋ ನಮ್ಮ.